ಚಾಲಕರ ಒಕ್ಕೂಟ ಇವತ್ತೇನು ನಾವೆಲ್ಲ ಚಾಲಕರು ಸೇರಿದ್ದೀವಿ. ಏನು ಕೇಂದ್ರ ಸರ್ಕಾರ ಹೊಸದಾಗಿ ರೂಲ್ಸ್ ಮಾಡಿದೆ ಚಾಲಕರ ವಿರುದ್ಧವಾಗಿ. ಚಾಲಕ ಯಾವುದೇ ರೀತಿ ಗಾಡಿಯನ್ನು ಚಲಿಸುವಾಗ ಸ್ಪಾಟಲ್ಲಿ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಚಾಲಕ ಇಲ್ಲ ಅಂತ ಮಟ್ಟಕ್ಕೆ ಬಂದಾಗ ಅವರಿಗೆ 10 ವರ್ಷ ಜೈಲು, 7 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಅದರ ವಿರುದ್ಧ ಕರ್ನಾಟಕ ಚಾಲಕರ ಒಕ್ಕೂಟ ಇವತ್ತು ಪ್ರತಿಭಟನೆ, ಅಂದರೆ DC ಆಫೀಸಿಗೆ ಮನವಿ ಕೊಡುವಂಥ ಕೆಲಸ ಮಾಡ್ತಿದೆ. ದಯವಿಟ್ಟು ಇದು ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶ ಏನಂದರೆ, ದಿನನಿತ್ಯ ಓಡಿಸೋಂಥ ಚಾಲಕ ತಿಂಗಳಿಗೆ ಒಂದು 20,000ಕ್ಕೆ ದುಡಿತಾ ಇರ್ತಾನೆ. ಅವನಿಗೆ 10 ವರ್ಷ ಸಜೆ, 7 ಲಕ್ಷ ರೂಪಾಯಿ ದಂಡ ಯಾವುದೇ ರೀತಿ ಅದು ಯಾವ ಲೆಕ್ಕಕ್ಕೆ ಅವ್ರು ಯೋಚನೆ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ಎಲ್ಲದಕ್ಕೂ ಕೂಡ ಟ್ಯಾಕ್ಸ್ ಕಟ್ಕೊಂಡು, ಇನ್ಶೂರೆನ್ಸ್ ಕಟ್ಕೊಂಡು ದಿನನಿತ್ಯ ತಿರ್ಗಂತ ಒಬ್ಬ ಚಾಲಕನಿಗೆ ಇದು ಕೇಂದ್ರ ಸರ್ಕಾರ ತುಂಬ ಅನ್ಯಾಯ ಮಾಡಿದೆ. ಇದರ ವಿರುದ್ಧ ಕರ್ನಾಟಕ ಚಾಲಕರ ಒಕ್ಕೂಟ ಇವತ್ತು ನಮ್ಮ ಹಾಸನ ಜಿಲ್ಲೆಯ ಮತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವತ್ತು DC ಆಫೀಸಿಗೆ ಒಂದು ಮನವಿ ಕೊಡುವಂತ ಕೆಲಸ ಮಾಡ್ತಿದ್ವಿ. ಇದು ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ.
ಒಂದು ಅಂಧ ಕಾನೂನು ಆದೇಶನ ಜಾರಿಗೆ ತಂದಿದ್ದಾರೆ. ನಾವು ಚಾಲಕರು ದಿನನಿತ್ಯ ಎದ್ರೆ ರೋಡ್ ಮೇಲೆ ಹೋಗ್ಬೇಕಾಗುತ್ತೆ, ಬರಬೇಕಾಗುತ್ತೆ. ಬರ್ತಾ ಹೋಗ್ತಾ ಯಾರು ಏನೋ ಸ್ವಂತಕ್ಕೆ ಬೇಕು ಅಂತ ಶತ್ರುತ್ವ ಮನೋಭಾವದಿಂದ ಯಾರೇ ಅಪಘಾತ ಮಾಡಲ್ಲ. ಅಪಘಾತ ಅದು ಅವನ ದುರಾದೃಷ್ಟ ಆಗೋದು. ಅಪಘಾತ ಆದ ತಕ್ಷಣ ಅದೆಲ್ಲ ನಮ್ಮ ಕೈಯಲ್ಲಿ ಇದ್ದಿದ್ರೆ ನಾವು ಬೇಕು ಅಂತ ಇವನು ಯಾರೋ ಓಡ್ತೀಯಾನ ನನ್ಗಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗಿ ಹೊಡಿತೀವಿ ಅಂತ ಹೇಳಿದ್ರೆ ಅದು ಶತ್ರುತ್ವ ಮನೋಭಾವ ಆಗುತ್ತೆ. ಇದು ತಂದಿರೋ ಕಾನೂನು, ಇದಕ್ಕೆ ಯಾವುದೇ ತರಹದ ಒಂದು ಆಧಾರ ಇಲ್ಲ. ಚಾಲಕ ಅನ್ನೋನು ಇವರು ಯಾರು ಈ ಆದೇಶವನ್ನು ಜಾರಿ ಮಾಡಿದ್ದಾರೆ, ಅವರು ಝೀರೋ ಟ್ರಾಫಿಕ್ ಅಲ್ಲಿ ಬರೋದು. ನಮ್ಮಂಗೆ ದಿನನಿತ್ಯ ಈ ಜನಸಂದಣಿ ಎಲ್ಲಿರುತ್ತೆ ಅಲ್ಲಿ ಚಾಲನೆ ಮಾಡಲ್ಲ ಇವರು. ಇವರು ಏನು VIPs ಮಿನಿಸ್ಟ್ರುಗಳು ಬರ್ತಾರೆ, ಅವರಿಗೆ ಝೀರೋ ಟ್ರಾಫಿಕ್ ಮಾಡಿ ಇವರು ಚಾಲನೆ ಮಾಡೋದು. ಅವರ ಕಾರ್ ಚಾಲನೆ ಮಾಡೋರು ಒಬ್ರು ಡ್ರೈವರೇ, ಆದ್ರೆ ಝೀರೋ ಟ್ರಾಫಿಕ್ ಅಲ್ಲಿ ಅವ್ರು ಓಡೋದು. ನಾವು ಟ್ರಾಫಿಕ್ ಅಲ್ಲಿ ಓಡಾಡೋ ಅಂತ ಜನಸಾಮಾನ್ಯರಲ್ಲಿ ನಾವು ಒಬ್ರು. ನಮ್ಮ ಚಾಲಕನ ಬಗ್ಗೆ ಅವರು ಗಮನ ಹರಿಸಿ ಇದೇನು ಕಾನೂನು ತಂದಿದ್ದಾರೆ, ಆದೇಶ ಜಾರಿಗೆ ತಂದಿದ್ದಾರೆ, ಅದನ್ನ ತೆಗೆದಾಕ್ಬೇಕು ತಕ್ಷಣವೇ, ಶೀಘ್ರವೇ ತೆಗೆದಾಕುವಂತ ಕೆಲಸ ಮಾಡಬೇಕು ಸರ್ಕಾರ. ದಯಮಾಡಿ ಚಾಲಕನ ಬಗ್ಗೆನೂ ಇವರು ಒಂದು ಒಳ್ಳೆ ಅಭಿಪ್ರಾಯವನ್ನು ತಗೊಂಡು ಇವರನ್ನ ಈ ಏನು ಆದೇಶ ಜಾರಿ 10 ವರ್ಷ ಜೈಲು ಅಂದ್ರೆ ನಾವು ವಾಹನಕ್ಕೆ ಇನ್ಶೂರೆನ್ಸ್ ಮಾಡ್ಸಲ್ವಾ? ಇನ್ಶೂರೆನ್ಸ್ ಏನಕ್ಕೆ ಬೇಕು? ಇನ್ಶೂರೆನ್ಸ್ ಮಾಡ್ಸಲ್ಲ ಹೇಳ್ಬಿಡಿ. 7 ಲಕ್ಷ ದಂಡನೂ ಕಟ್ತೀವಿ, 10 ವರ್ಷ ಜೈಲು ತಗೊಳ್ತೀವಿ. ಇನ್ಶೂರೆನ್ಸ್ ಮಾಡಿಸಿ ನಾವು 40-50 ಸಾವಿರ ವಾಹನಕ್ಕೆ ಇನ್ಶೂರೆನ್ಸ್ ಮಾಡಿಸಿ, ಮತ್ತೆ ನಮ್ಮ ಹೆಂಡತಿ ಮಕ್ಕಳು ನಾವು ಒಳಗೋದಾಗ ಅವರು 7 ಲಕ್ಷ ತಗೊಂಬಂದು ಇವ್ರಿಗೆ ದಂಡ ಕಟ್ಟಿ ನಾವು 10 ವರ್ಷ ಜೈಲು ವಾಸ ತಗೊಂಡು, ಇದು ಯಾವುದೇ ತರಹದ ಒಳ್ಳೆ ಆದೇಶ ಅಲ್ಲ. ದಯಮಾಡಿ ಇದು ಕೇಂದ್ರ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಮನವಿ, ಇದು ಈ ಕಾನೂನನ್ನು ತೆಗೆದುಹಾಕಬೇಕು ಅಂತ ಅವರಲ್ಲಿ ನಮ್ಮೆಲ್ಲರ ಪರವಾಗಿ ಮನವಿ.